ಹೇ ಗಾಯ್ಸ್, ಎಲ್ರಿಗೂ welcome back ಇನ್ನೊಂದು ವಿಡಿಯೋಗೆ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ವಿಡಿಯೋ ಮಾಡ್ತಿರುವಂತ ಕಾರಣ ಏನಪ್ಪ ಅಂದ್ರೆ, ಹೌದು, ಬಿಗ್ ಬಾಸ್ ಇಂದ ಈಗಷ್ಟೇ ಒಂದು ಅಫಿಷಿಯಲ್ ಆಗಿ ಪ್ರೋಮೋ ರಿಲೀಸ್ ಆಗಿರುವಂತದ್ದು. ಈ ಒಂದು ಪ್ರೋಮೋದಲ್ಲಿ ಕಿಚ್ಚ ಸುದೀಪ್ ಅವರು ಚೈತ್ರ ಅವ್ರಿಗೆ ಕ್ಲಾಸ್ ತಗೊಂಡಿರುವಂತದ್ದು ಎದ್ದು ಕಾಣಿಸ್ತಾ ಇದೆ. ಹೌದು, ಚೈತ್ರ ಕುಂದಪ್ಪ ಅವರವರು ಟಾರ್ಗೆಟ್ ಮಾಡ್ತಾ ಇದ್ರೆ ಮತ್ತೆ ನನ್ನ ಉಸ್ತುವಾರಿ ಅನ್ನುವಂತ ಕಾರಣಗಳನ್ನ ಇಟ್ಕೊಂಡು ನನ್ನ ಕಳಪೆ ಕೊಡೋದಾಗಿರ್ಬೋದು, ಇನ್ನಿತರ ನಾಮಿನೇಷನ್ ಪ್ರಕ್ರಿಯೆಗಳಿಗೂ ಕೂಡ ನನ್ನನ್ನ ಇದೇ ಒಂದು ವಿಷಯಕ್ಕೆ ಹೇಳಿ ಹೇಳಿ ನನ್ನ ಕುಗ್ಗಿಸ್ತಾ ಇದ್ದಾರೆ ಅಂತ ಕಿಚ್ಚ ಸುದೀಪ್ ಅವರ ಹತ್ರ ಹೇಳಿದಾಗ ಕಿಚ್ಚ ಸುದೀಪ್ ಅವರು ಒಂದು ಕಠಿಣವಾದ ಪದನ ಬಳಸ್ತಾರೆ. ನೀವು ಬಿಗ್ ಬಾಸ್ ಮನೆಯಲ್ಲಿ ಆಟಗಳಿಗೆ ನಾಲಾಯಕ್ ಅನ್ನುವಂಥ ಪದಗಳನ್ನ ಕಿಚ್ಚ ಸುದೀಪ್ ಅವರು ಬಳಸ್ತಾರೆ. ಸೊ ಆಕ್ಚುಲ್ ಆಗಿ ಈ ಒಂದು ಕಿಚ್ಚ ಸುದೀಪ್ ಅವರು ಬಳಸಿರುವಂತ ಪದಗಳು ಯಾವ ಕಾರಣಕ್ಕೆ ಅಂತ ಈ ಒಂದು ವಿಡಿಯೋದಲ್ಲಿ ಪರ್ಟಿಕ್ಯುಲರ್ ಆಗಿ ತಿಳಿಸ್ತೀನಿ ಅಂತ ಹೇಳ್ತಾ, ವಿಡಿಯೋ ಅಂದ್ರೆ ಇನ್ಫಾರ್ಮೇಟಿವ್ ಆದ್ರೆ ಮಾತ್ರ ಮಿಸ್ ಮಾಡ್ದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಫೇಸ್ಬುಕ್ ಅದನ್ನ ನೋಡ್ತಾರೆ ಮಿಸ್ ಮಾಡ್ದೆ ಫಾಲೋ ಮಾಡಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ. ಹೌದು, ಈಗಷ್ಟೇ ಒಂದು ಪ್ರೋಮೋ ರಿಲೀಸ್ ಆಗಿರುವಂಥದ್ದು. ಆ ಒಂದು ಪ್ರೋಮೋದಲ್ಲಿ ಕಿಚ್ಚ ಸುದೀಪ್ ಅವರು ಮನೆ ಮನೆಗೆಲ್ಲ ಒಂದು ಟಾಸ್ಕ್ನ ಕೊಟ್ಟಿರುವಂಥದ್ದು. ಏನಪ್ಪಾ ಅಂದ್ರೆ, ಈ ಒಂದು ವಾರದಲ್ಲಿ ನಾಮಿನೇಷನ್ ಪ್ರಕ್ರಿಯೆ ಸರಿಯಾಗಿ ನಡೆದಿರಲಿಲ್ಲ. ಒಂದು ಆಟದ ಮುಖಾಂತರ ನಾಮಿನೇಷನ್ ಪ್ರಕ್ರಿಯೆ ನಡೆದಿರುವಂಥದ್ದು. ಸೊ ಒಬ್ಬೊಬ್ಬ ಕಂಟೆಸ್ಟೆಂಟ್ಸ್ಗಳಿಗೂ ಆ ಒಂದು ಚಾನ್ಸ್ ಸಿಕ್ಕಿರಲಿಲ್ಲ ನಾಮಿನೇಷನ್ ಮಾಡೋದಕ್ಕೆ. ಸೊ ಈ ಒಂದು ವಿಷಯದ ಬಗ್ಗೆ ಮನೇಲಿರುವಂಥ ಕಂಟೆಸ್ಟೆಂಟ್ಸ್ಗಳು ಮಾತಾಡಿದ್ದು ಕೂಡ ಉಂಟು. ಓ, ನನಗೆ ಈ ಒಂದು ವಾರದಲ್ಲಿ ನನಗೊಂದು ನಾಮಿನೇಷನ್ ಪ್ರಕ್ರಿಯೆ ನನಗೇನಾದರೂ ಸಿಕ್ಕಿದ್ರೆ ಎಲ್ಲಾನು ಕೂಡ ಮಾತಾಡ್ಕೊಳ್ಳೋದಕ್ಕೆ ಮತ್ತೆ ಅವರ ಒಂದು ನೆಗೆಟಿವ್ ಪಾಯಿಂಟ್ಸ್ನ ಹೇಳೋದಕ್ಕೆ ನನಗೊಂದು ಚಾನ್ಸ್ ಸಿಗ್ತಾ ಇತ್ತು. ಬಿಗ್ ಬಾಸ್ ಅವರು ಈ ವಾರ ಕೊಟ್ಟಿಲ್ಲ ಅಂತಲೂ ಕೂಡ ಬಿಗ್ ಬಾಸ್ ಮನೇಲಿರುವಂಥ ಕಂಟೆಸ್ಟೆಂಟ್ಸ್ಗಳು ಹೇಳಿದುಂಟು. ಅದನ್ನು ಕೂಡ ಹೈಲೈಟ್ ಮಾಡಿ ತೋರಿಸಿದ್ದಾರೆ, ಎಪಿಸೋಡ್ಸ್ಗಳಲ್ಲಿ ಹೈಲೈಟ್ ಮಾಡಿ ತೋರಿಸಿದ್ರೆ ನೀವು ಇನ್ನೊಂದ್ಸತಿ ನೋಡಿದ್ರೆ ಗೊತ್ತಾಗುತ್ತೆ. ಸೊ ಈ ಒಂದು ಕಾರಣಕ್ಕೋಸ್ಕರ ಕಿಚ್ಚ ಸುದೀಪ್ ಅವರು ಮನೆ ಮಂದಿಗೆಲ್ಲ ಒಂದು ಟಾಸ್ಕ್ ಕೊಟ್ಟಿರುವಂಥದ್ದು ಏನಪ್ಪಾ ಅಂದ್ರೆ, ಈ ವಾರ ನಿಮಗೆ ನಾಮಿನೇಷನ್ ಮಾಡೋದಕ್ಕೆ ಚಾನ್ಸ್ಗಳು ಸಿಕ್ಕಿರ್ಲಿಲ್ಲ, ಬಟ್ ನಾನೀಗ ಚಾನ್ಸ್ನ ಕೊಡ್ತಾ ಇದ್ದೀನಿ. 5 ಕಂಟೆಸ್ಟೆಂಟ್ಸ್ಗಳನ್ನ ನೀವು ನಾಮಿನೇಷನ್ ಮಾಡಬೇಕು. ಮತ್ತೆ ಆ ಒಂದು ಬೋರ್ಡ್ ಕೂಡ ತರಿಸಿರೋದುಂಟು. ಯಾವ್ಯಾವ ಅಂದ್ರೆ ಯಾರನ್ನ ನಾಮಿನೇಷನ್ ಮಾಡಬೇಕು ಅನ್ನುವಂಥ ಫೋಟೋಗಳನ್ನ ತೆಗೆದು ಆ ಒಂದು ಬೋರ್ಡ್ಗೆ ಹಂಚಿ ಸರಿಯಾದ ಕಾರಣಗಳನ್ನ ಕೊಡಬೇಕು ಅಂತ. ಸೊ ಈ ಒಂದು ಇದರಲ್ಲಿ ಮ್ಯಾಕ್ಸಿಮಮ್ ಜನ ಚೈತ್ರಾ ಕುಂದಾಪುರ ಅವರ ಹೆಸರನ್ನ ತಗೊಂಡಿರುವಂಥದ್ದು. ಕಾರಣ ಕೂಡ ನಾಮಿನೇಷನ್ ಪ್ರಕ್ರಿಯೆ ಈ ವಾರ ಏನ್ ನಡೀತು ಅದನ್ನೇ ಹೇಳಿರುವಂಥದ್ದು. ಅಂದ್ರೆ ನಾಮಿನೇಷನ್ ಅಂದ್ರೆ ಏನು ಉಸ್ತುವಾರಿನ ಅವರು ಕರೆಕ್ಟಾಗಿ ನಿಭಾಯಿಸಿಲ್ಲ, ಪಕ್ಷಪಾತಿ ಮಾಡಿದ್ರು. ಒಂದು ಬೇರೆಯವ್ರಿಗೆ ಒಂದು ನಿರ್ಧಾರ ಆದ್ರೆ ನಮ್ಗೆ ಒಂದು ನಿರ್ಧಾರನ ಕೊಟ್ರು. ಒಂದು ಅಂಪೈರ್ ಸ್ಥಾನದಲ್ಲಿ ಇರುವಂತವ್ರು ಆಟಗಳಿಗೆ ಅವರೇ ಮುಖ್ಯವಾಗಿರ್ತಾರೆ, ನಿರ್ಧಾರಗಳನ್ನ ಹೇಳೋದಕ್ಕೆ ಆಗಿರ್ಬೋದು, ಮತ್ತೆ ಒಂದು ತಂಡನ ನ್ಯಾಯವಾಗಿ ಗೆಲ್ಸೋದಕ್ಕೆ ಅಂತ ಹೇಳಿ ಕೆಲವು ಜನ ಚೈತ್ರ ಕುಂದಾಪುರ ಅವರ ಹೆಸರನ್ನ ತಗೊಂಡು ನಾಮಿನೇಷನ್ ಮಾಡಿದ್ರು. ಈ ಒಂದು ಸಂದರ್ಭದಲ್ಲಿ ಯಾರು ಚೈತ್ರ ಕುಂದಾಪುರ ಅವರು ಈ ಒಂದು ವಿಷಯದ ಬಗ್ಗೆ ಮಾತಾಡ್ತಾರೆ. ಅಣ್ಣ, ನನ್ಗೆ ಯಾವಾಗ್ಲೂ ಕೂಡ ಅವರು ನಾಮಿನೇಷನ್ ಉಸ್ತುವಾರಿ ನಾಮಿನೇಷನ್ಗೆ ಬಂದ್ರೆ ಮತ್ತೆ ಕಳಪೆಗೆ ಬಂದ್ರೆ ನನ್ನ ಉಸ್ತುವಾರಿನೇ ಇಟ್ಕೊಂಡು ನನ್ನ ಕಳಪೆ ಆಗಿರ್ಬೋದು, ನಾಮಿನೇಷನ್ ಆಗಿರ್ಬೋದು, ನನ್ನ ಚೂಸ್ ಮಾಡ್ತಾರೆ, ನನ್ನನ್ನ ಈ ಒಂದು ಇದರಲ್ಲಿ ಕುಗ್ಗಿಸ್ತಾ ಇದ್ದಾರೆ ಅಂತ ಮಾತನ್ನ ಚೈತ್ರ ಕುಂದಾಪುರ ಅವರು ಕಿಚ್ಚ ಸುದೀಪ್ ಅವ್ರಿಗೆ ಹೇಳ್ತಾರೆ. ಸೊ ಆ ಕಿಚ್ಚ ಸುದೀಪ್ ಅವರು ಅವ್ರಿಗೆ ರಿವರ್ಸ್ ಆಗಿ ಒಂದು ಟಾಂಗ್ನ ಕೊಟ್ಟಿರುವಂಥದ್ದು ಏನಪ್ಪಾ ಅಂದ್ರೆ, ಸೊ ನೀವೇನಾದ್ರೂ ಬೇರೆಯವ್ರನ್ನ ನಾಮಿನೇಷನ್ ಮಾಡಬೇಕಾದ್ರೆ ನೀವು ಕೊಡುವಂಥ ಕಾರಣನೂ ಕೂಡ, ಅಂದ್ರೆ ನೀವು ಕೊಡುವಂಥ ಉಸ್ತುವಾರಿಯಲ್ಲಿ ನಿರ್ಧಾರಗಳು ಕೂಡ ಅವ್ರಿಗೆ ಚುಚ್ಚುವಂತಾಗುತ್ತೆ, ಮತ್ತೆ ಅವರು ಕೂಡ ಮನ ನೋವಿಸುತ್ತೆ. ಸೊ ಈ ಒಂದು ಇದ್ರಲ್ಲಿ ಇದ್ರೆ ನೀವು ಆಟ ಆಡೋದಕ್ಕೆ ಎಂತಕ್ಕೆ ಬಂದ್ರೆ, ನೀವು ಬಿಗ್ ಬಾಸ್ ಮನೆಯಲ್ಲಿ ಆಟ ಆಡೋದಕ್ಕೆ ನಾಲಾಯಕ್ ಅಂತ ಈ ಒಂದು ಇದಕ್ಕೋಸ್ಕರ ಅಷ್ಟೇ ಕಿಚ್ಚ ಸುದೀಪ್ ಅವರು ಚೈತ್ರ ಕುಂದಾಪುರ ಅವ್ರನ್ನ ನಾಲಾಯಕ್ ಅಂತ ಹೇಳಿರುವಂಥದ್ದು ಮತ್ತೆ ಬಳಸಿರುವಂಥದ್ದು. ಸೊ ಕಾರಣನೂ ಕೂಡ ಕಿಚ್ಚ ಸುದೀಪ್ ಅವರು ಸರಿಯಾಗಿ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಸೊ ಇಷ್ಟು ಪ್ರೋಮೋದಲ್ಲಿ ಲಭ್ಯವಿರುವಂಥದ್ದು. ವಿಡಿಯೋ ಏನಾದರೂ ಇನ್ಫಾರ್ಮೇಟಿವ್ ಆದ್ರೆ ಮಾತ್ರ ಮಿಸ್ ಮಾಡದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್.